ಓಂ ನಮೋ ನಾರಾಯಣಾಯ. ಹೆಜ್ಜೆಗೊಂದು ಕತೆ Sowmya Koti ಜೊತೆ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ನನ್ನ ಪುಟ್ಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಕತೆಗಳ ಪಯಣದಲ್ಲಿ ನೀವು ಸಹ ಭಾಗಿಗಳಾಗಿ. ಈ ಕತೆಗಳು ನಮ್ಮ ದಿನನಿತ್ಯ ಜೀವನದಲ್ಲಿ ಒಂದು ಚಿಕ್ಕ ಬದಲಾವಣೆಯನ್ನು ತರುತ್ತೆ. ಅಂದರೆ ಕೆಲವೊಮ್ಮೆ ಏನಾಗುತ್ತೆ, ಹೌದಾ ಅನ್ನೋ ಕತೆ ಹೌದು ಅನ್ನೋ ನಮ್ಮ ಮನಸ್ಥಿತಿಯನ್ನು ಬದಲಾಯಿಸ್ತಾ ಹೋಗುತ್ತೆ. ಅಂತಹದೇ ಕತೆ ಇಂದಿನ ರೀನಾ ಮತ್ತು ಟೀನಾಳ ಕತೆ. ರೀನಾ ಮತ್ತು ಟೀನಾ ಇಬ್ಬರು ಸಹೋದರಿಯರು ಹಾಗೂ ಅವರಿಬ್ಬರೂ ಸಹ ತುಂಬ ಆತ್ಮೀಯವಾಗಿರ್ತಾರೆ, ಅನ್ಯೋನ್ಯವಾಗಿರ್ತಾರೆ. ಅದರ ಜೊತೆ ಇಬ್ಬರೂ ಸಹ ಸಂಗೀತ ಕ್ಲಾಸ್ಗೆ ಹೋಗ್ತಾ ಇರ್ತಾರೆ. ಅವರಿಬ್ಬರು ಎಷ್ಟು ಚೆನ್ನಾಗಿ ಹಾಡ್ತಾ ಇರ್ತಾರೆ ಅಂದರೆ, ಪುಟ್ಟ ಬಾಲಕಿಯರಾಗಿದ್ದರೂ ಸಹ ಅವರು ಆ ವಯಸ್ಸಿಗೆ ಮೀರಿ ಹಾಡ್ತಾ ಇರ್ತಾರೆ. ಇದನ್ನು ನೋಡಿದ ಅವ್ರ ಶಿಕ್ಷಕರು ಹೇಳ್ತಾರೆ, ನಿಮ್ಮಿಬ್ಬರಿಗೂ ಒಂದು ಸ್ಟೇಜ್ ಪರ್ಫಾರ್ಮೆನ್ಸ್ ಕೊಡಬೇಕು ಅಂದ್ಕೊಂಡಿದ್ದೀನಿ, ಹಾಗಾಗಿ ಹೇಗಿದ್ರು ಇವಾಗ ಶಿವರಾತ್ರಿ ಬರ್ತಾ ಇದೆ, ದಯವಿಟ್ಟು ನೀವಿಬ್ಬರು ಶಿವನ ಬಗ್ಗೆ ಹಾಡುಗಳನ್ನು ಕಲ್ತ್ಕೊಳ್ಳಿ ಹಾಗೂ ಸ್ಟೇಜ್ ಮೇಲೆ ಹಾಡಿ ಅಂತಾರೆ. ಇಬ್ಬರೂ ಸಹ ಹ್ಞೂ ಅಂತಾರೆ. ಆದರೆ ಇಬ್ಬರಿಗೂ ಸಹ ತುಂಬ ಭಯ ಇರುತ್ತೆ. ಎಷ್ಟು ಭಯ ಇರುತ್ತಪ್ಪ ಅಂದರೆ, ಸ್ಟೇಜ್ ಮೇಲೆ ಹೋಗಿ ಹಾಡೋದು ಹೇಗೆ, ತರಗತಿಯಲ್ಲಿ ಹಾಡೋದು ಬೇರೆ, ಆದರೆ ಸ್ಟೇಜ್ ಮುಂದೆ ಎಲ್ಲರ ಮುಂದೆ ಹಾಡೋದು ಬೇರೆ. ಹಾಗಾಗಿ ತುಂಬ ಭಯ ಆಗುತ್ತೆ. ರೀನಾಳ ಹೆಸರು ಕರೆದು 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 ಸಾಕಾಗುತ್ತೆ, ಅವಳು ಆ ಭಯಕ್ಕೆ ಎದ್ದು ಬರೋದೇ ಇಲ್ಲ. ಹಾಗೆಯೇ ಟೀನಾಳ ಹೆಸರು ಸಹ ಕರೀತಾರೆ. ಟೀನಾಳು ಸಹ ತುಂಬ ಹೆದರಿರ್ತಾಳೆ. ಆದರೆ ಆ ಭಯದಿಂದ ಹೊರಬಂದು ಅವಳು ಸ್ಟೇಜ್ ಮೇಲೆ ಹೋಗಿ ಕುಳಿತು ಹಾಡ್ತಾಳೆ. ಇದನ್ನು ನೋಡಿದ ಅವರು ಶಿಕ್ಷಕರು ಹೇಳ್ತಾರೆ, ನಾನು ಹೇಳ್ಕೊಡೋದು ದೊಡ್ಡ ವಿಷಯ ಅಲ್ಲ, ಆ ಭಯದಿಂದ ಹೊರ ಬಂದು ನೀನು ಸ್ಟೇಜ್ ಮೇಲೆ ಹೇಳಿದೆಯಲ್ಲ ಅದು ದೊಡ್ಡ ವಿಷಯ ಅಂತ. ಹೌದು, ನಮ್ಮೆಲ್ಲರಿಗೂ ಸಹ ಭಗವಂತ ವರನೂ ಕೊಟ್ಟಿರೋದಿಲ್ಲ, ಶಾಪನೂ ಕೊಟ್ಟಿರೋದಿಲ್ಲ. ಅವನು ಕೇವಲ ನಮಗೆ ಅವಕಾಶವನ್ನು ಕೊಟ್ಟಿರ್ತಾನೆ. ಆ ಅವಕಾಶವನ್ನು ನಾವು ಸದುಪಯೋಗ ಪಡಿಸ್ಕೋಬೇಕು. ಆ ಭಯದಿಂದ ಹೊರ ಬಂದು ನಾವು ಮುನ್ನಡೆದಾಗ ಮಾತ್ರ ಅದು ವರವಾಗಿ ಕನ್ವರ್ಟ್ ಆಗುತ್ತೆ ಅಂತ ಈ ಕತೆ ನಮಗೆ ಹೇಳ್ತಾ ಹೋಗುತ್ತೆ. ಹಾಗೆಯೇ ಇನ್ನೊಂದು ಕತೆ ಮುಂದುವರೆದು ಹೇಳುತ್ತೆ. ಒಂದು ಹಳ್ಳಿ ಇರುತ್ತೆ. ಆ ಹಳ್ಳಿಯಲ್ಲಿ ಒಬ್ಬ ಕುರುಬನ ಬಳಿ 20ರಿಂದ 30 ಕುರಿಗಳಿರುತ್ತೆ. ಪ್ರತಿನಿತ್ಯ ಅವನೇನು ಮಾಡ್ತಿರ್ತಾನೆ, ಕಾಡಿಗೆ ಆ ಕುರಿಗಳನ್ನು ಕರ್ಕೊಂಡು ಹೋಗಿ ಮೇಯಿಸಿ ಮತ್ತೆ ಸಂಜೆ ಅದನ್ನು ಕರೆದುಕೊಂಡು ಬಂದು ಅವನ ಹಟ್ಟಿಯಲ್ಲಿ ಕೂಡು ಹಾಕ್ತಾ ಇರ್ತಾನೆ, ಮತ್ತೆ ಬೆಳಗ್ಗೆ ಕರ್ಕೊಂಡು ಹೋಗ್ತಾ ಇರ್ತಾನೆ. ಒಂದು ದಿನ ಏನಾಗುತ್ತೆ, ಆ ಕಾಡಿನಿಂದ ಬರಬೇಕಾದ್ರೆ ಒಂದು ಕುರಿಯನ್ನು ಒಂದು ನರಿ ತಿಂದುಬಿಡುತ್ತೆ. ತಿಂದು ಆ ನರಿಯ ವೇಷದಲ್ಲಿ ಅದೇ ಕುರಿಯ ಗುಂಪಿನಲ್ಲಿ ಏನು ಮಾಡುತ್ತೆ, ಅದು ಸೇರ್ಕೊಂಡ್ಬಿಡುತ್ತೆ.
ಇವನು ಕುರಿಗಳನ್ನು ಎಣಿಸ್ತಾನೆ, ಓಕೆ ಇವತ್ತು ಕರೆಕ್ಟಾಗಿದೆ 30 ಕುರಿ ಅಂತ ಅವನ ಹಟ್ಟಿಯಲ್ಲಿ ಕೂಡು ಹಾಕ್ಬಿಟ್ಟು ಹೋಗ್ತಾನೆ. ಮಾರನೇ ದಿನ ಮತ್ತೆ ಕುರಿಗಳನ್ನ ಕರ್ಕೊಂಡು ಹೋಗ್ತಾನೆ, ಆವಾಗಲೂ ಸರಿ ಇರುತ್ತೆ, ಕರ್ಕೊಂಬಂದು ಕೂಡು ಹಾಕ್ತಾನೆ. ಆದರೆ ಬೆಳಗ್ಗೆ ಎದ್ದು ಬಿಡೋ ಅಷ್ಟರಲ್ಲಿ ಒಂದು ಕುರಿ ಕಮ್ಮಿ ಇರುತ್ತೆ. ಇವನಿಗೆ ಭಯ ಆಗ್ಬಿಡುತ್ತೆ, ಯಾರಾದರೂ ಕಳ್ಳರು ಬರ್ತಾ ಇದ್ದಾರಾ, ಎತ್ಕೊಂಡು ಹೋದ್ರಾ, ನಾನು ರಾತ್ರಿ ಕೂಡು ಹಾಕಿದಾಗ ಸರಿ ಇತ್ತಲ್ಲ. ಅವನಿಗೆ ಭಯ ಶುರು ಆದ್ರೂ ಎಲ್ಲ ಕಡೆ ಹುಡುಕ್ತಾನೆ, ಹೋಗಲಿ ಬಿಡು, ಎಲ್ಲೋ ಹೋಗಿರ್ಬೇಕೇನೋ, ಬರಬಹುದೇನೋ ಅಂದ್ಕೊಂಡು ಅವ್ನು ಸುಮ್ಮನೆ ಹಾಕ್ತಾನೆ. ಇದೇ ರೀತಿ ಪ್ರತಿನಿತ್ಯ ಏನಾಗ್ತಾ ಹೋಗುತ್ತೆ, ಒಂದು ಕುರಿ ಒಂದು ಕುರಿ ಒಂದು ಕುರಿ ಕಮ್ಮಿ ಆಗ್ತಾ ಹೋಗುತ್ತೆ. ಇವನಿಗೆ ತುಂಬ ಭಯ ಆಗ್ಬಿಡುತ್ತೆ, ಇದು ಯಾವ ಕತೆನಪ್ಪ, ದಿನಾ ಒಂದೊಂದು ಕುರಿ ಕಮ್ಮಿ ಆಗ್ತಾ ಇದೆಯಲ್ಲ, ಇದನ್ನು ಹೇಗೆ ಕಾವಲು ಕಾಯೋದು, ನನಗೆ ಅರ್ಥ ಆಗ್ತಿಲ್ಲ. ಯಾಕೆಂದರೆ ನಾನು ಇಷ್ಟೊಂದು ಅದಕ್ಕೋಸ್ಕರ ಬೇಲಿ ಮಾಡಿದ್ದೀನಿ, ಯಾವುದು ಒಳಗಡೆ ಬರೋದಕ್ಕಾಗೋದಿಲ್ಲ, ಹೀಗಿದ್ರೂ ಸಹ ದಿನಾ ಒಂದೊಂದು ಕುರಿ ಕಮ್ಮಿ ಆಗ್ತಿದೆಯಲ್ಲ ಅಂತ ಹೇಳ್ತಾ ಹೋಗ್ತಾನೆ. ಆದರೂ ಸಹ ಅವನಿಗೆ ಯಾವುದೇ ಸುಳಿವು ಸಿಕ್ಕೋದಿಲ್ಲ. ಕೊನೆಗೆ ಕೊನೇ ದಿನ ಎರಡೇ ಎರಡು ಕುರಿಯನ್ನು ಅವನು ಆ ಹಟ್ಟಿಯಲ್ಲಿ ಕೂಡು ಹಾಕ್ತಾನೆ. ಕೂಡು ಹಾಕಿದಾಗ ಆ ಒಂದೇ ಒಂದು ಕುರಿ ಉಳ್ಕೊಂಡಿರುತ್ತಲ್ಲ, ಅದು ಜೋರಾಗಿ ಕೂಗ್ಲಿಕ್ಕೆ ಶುರು ಮಾಡುತ್ತೆ. ಇದೇನಪ್ಪ ಇದು, ಎರಡು ಕುರಿ ಕೂಡು ಹಾಕಿದರೆ ಒಂದೇ ಒಂದು ಕುರಿ ಅಂತಿದಾರಲ್ಲ ಅಂತ ಆಶ್ಚರ್ಯ ಪಡ್ತಿದ್ದೀರಾ? ಇಲ್ಲ, ಕಥೆಯಲ್ಲಿ ನಾನು ನಿಮಗೆ ಮೊದಲಿಗೆ ಹೇಳಿದ್ದೆ, ಒಂದು ಕುರಿಯನ್ನು ತಿಂದು ಆ ನರಿ ಕುರಿಯ ವೇಷದಲ್ಲಿ ಬಂದಿರುತ್ತೆ ಅಂತ. ಈ ಕುರಿಗೆ ಗೊತ್ತಾಗಿರುತ್ತೆ ಅದು ನರಿ ಅಂತ. ಅದು ಜೋರಾಗಿ ಕೂಗೋದಕ್ಕೆ ಶುರು ಮಾಡಿದಾಗ ಆ ರೈತ ಏನು ಮಾಡ್ತಾನೆ ಅಂದರೆ, ಆ ಕುರುಬ ಏನು ಮಾಡ್ತಾನೆ, ಬಂದು ಆ ನರಿಯನ್ನು ಅಲ್ಲೇ ಬಡಿದು ಸಾಯಿಸ್ಬಿಡ್ತಾನೆ. ಆ ಕುರಿಯನ್ನು ಕೇಳ್ತಾನೆ, ನಿನಗೆ ಇದು ನರಿ ಅಂತ ನಿನಗೆ ಮುಂಚೆ ಗೊತ್ತಿತ್ತಾ ಅಂತ. ಆಗ ಆ ಕುರಿ ಅಳ್ತಾ ಹೇಳುತ್ತೆ, ಹೌದು ನನಗೆ ಗೊತ್ತಿತ್ತು, ಮೊದಲನೇ ದಿನವೇ ಆ ಒಂದು ಕುರಿಯನ್ನು ಅದು ಕಾಡಿನಲ್ಲೇ ತಿಂದು ಅದರ ವೇಷದಲ್ಲಿ ನಮ್ಮ ಜೊತೆ ಬಂದಿತ್ತು ಅಂತ. ಆಗ ರೈತ ಹೇಳ್ತಾನೆ, ಅಲ್ಲ ನೀನು ಅವತ್ತೇ ಹೇಳ್ಬೋದಿತ್ತಲ್ವಾ ಅಂತ. ಆಗ ಅದು ಹೇಳುತ್ತೆ, ನನಗೆ ಹೇಳೋದಕ್ಕೆ ಧೈರ್ಯನೇ ಬರಲಿಲ್ಲ, ಆದರೆ ಇವತ್ತು ನನ್ನ ಪ್ರಾಣನೇ ಆಗಿದ್ದರಿಂದ ನಾನು ಈ ರೀತಿ ಜೋರಾಗಿ ಕೂಗಾಡಿದೆ ಅಂತ. ಆಗ ಆ ಕುರುಬನಿಗೆ ನಗುನೂ ಬರುತ್ತೆ, ಕೋಪನೂ ಬರುತ್ತೆ. ಅಲ್ಲ, ಇದೇ ಧೈರ್ಯವನ್ನು ಇದು ಒಂದು ಸ್ವಲ್ಪ ದಿನ ಮುಂಚೆನೇ ಮಾಡಿದರೆ ಎಲ್ಲರ ಪ್ರಾಣ ಉಳಿತಿತ್ತಲ್ವಾ? ಅಂದರೆ ನಾವೇನು ಮಾಡಿಬಿಡ್ತೀವಿ, ನಮ್ಮ ದಿನನಿತ್ಯದ ಜೀವನದಲ್ಲೂ ಅಷ್ಟೇ, ನಮಗೆ ಬರೋವರೆಗೂ, ಅಂದರೆ ನಮಗೆ ಸಂಕಟ ಬರೋವರೆಗೂ ಇದು ನಮಗಲ್ಲ ಅಲ್ವಾ, ಅಕ್ಕಪಕ್ಕದವ್ರಿಗೆ ಬಂದಿದೆ, ನೆಂಟ್ರಿಗೆ ಬಂದಿದೆ, ಅವ್ರಿಗೆ ಬಂದಿದೆ, ಇವ್ರಿಗೆ ಬಂದಿದೆ ಅಂತ ನಾವು ಸುಮ್ಮನೆ ಇರ್ತೀವಿ. ಅದರ ಬದಲು ಮುಂಚೆನೇ ನಾವು ಧ್ವನಿ ಎತ್ತಿದ್ರೆ, ಅಂದರೆ ಆ ಭಯದಿಂದ ಹೊರಬಂದು ನಾವು ಹೇಳಿದಾಗ ಏನಾಗುತ್ತೆ, ಎಷ್ಟೋ ಕುರಿಗಳ ಪ್ರಾಣ ಉಳಿತಿದ್ದ ಹಾಗೆ ಎಷ್ಟೋ ಸಮಸ್ಯೆಗಳು ಮುಂಚೆನೇ ಪರಿಹಾರ ಆಗುತ್ತೆ. ಧೈರ್ಯದಿಂದ ಹೊರಗೆ ಬರಬೇಕು ನಿಜ, ಅದರ ಜೊತೆ ನಾವು ಬೇಗ ಬರಬೇಕು ಅನ್ನೋದು ಸಹ ಇಲ್ಲಿ ಈ ಪುಟ್ಟ ಕತೆ ಹೇಳ್ತಾ ಇದೆ. ಮೊದಲನೇ ಕಥೆಯಲ್ಲಿ ಧೈರ್ಯದಿಂದ ಹೊರ ಬಂದರೆ ಅವಳಿಗೆ ಶಭಾಷ್ಗಿರಿ ಸಿಕ್ಕಿದ್ರೆ, ಇನ್ನೊಂದು ಕಥೆಯಲ್ಲಿ ಧೈರ್ಯದಿಂದ ಹೊರ ಬಂದಿದ್ದಕ್ಕೆ ಜೀವನೇ ಉಳಿತು. ಹಾಗಾಗಿ ನಾವು ಧೈರ್ಯದಿಂದ ಮುನ್ನುಗ್ಗಬೇಕು ಅನ್ನೋದು ನಿಜದ ಜೊತೆ ನಾವು ಬೇಗ ಆ ಧೈರ್ಯವನ್ನು ನಮ್ಮೊಳಗೆ ಒಗ್ಗೂಡಿಸ್ಕೋಬೇಕು ಅಂತ ಈ ಎರಡು ಪುಟ್ಟ ಕಥೆಗಳು ಹೇಳ್ತಾ ಇದೆ. ಕೆಲವೊಮ್ಮೆ ನಾವು ಧೈರ್ಯದಿಂದ ಹೊರ ಬಂದಾಗ ನಮ್ಮ ಏಳಿಗೆ ಆದರೆ ಕೆಲವೊಮ್ಮೆ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕತ್ತೆ. ಅದಕ್ಕೆ ಹೇಳೋದು ಧೈರ್ಯಂ ಸರ್ವರ್ಥ ಸಾಧನಂ ಅಂತ. ಅಂದರೆ ಧೈರ್ಯ ಇದ್ದಾಗ ನಾವು ಏನನ್ನು ಬೇಕಾದರೂ ಸಾಧಿಸ್ಬೋದು, ಹಾಗೆ ಯಾವ ಪರಿಸ್ಥಿತಿಯಲ್ಲಿ ಬೇಕಾದರೂ ಸಾಧಿಸ್ಬೋದು. ಒಮ್ಮೆ ಯೋಚನೆ ಮಾಡಿ, ಹಾಗೆ ಸಮಯ ಸಿಕ್ಕಾಗಲೆಲ್ಲ ದೇವರ ನಾಮಸ್ಮರಣೆ ಮಾಡಿ. Thank you.